ಜನಪದ ಕಲಿಕೆ ಅಂತ ಅನ್ಕೊಳ್ಳೋದಕ್ಕಿಂತ ನಾನು ಜನಪದ ಗ್ರಹಿಕೆ ಅಂತ ಅನ್ಕೋತೀನಿ. ಅದು ಸೆಳೆದಿದ್ದು ನನ್ನ, ನಾನು ಅದನ್ನು ಗಮನಿಸ್ತಾ ಹೋದೆ.
ಹ್ಮ್ ಹ್ಮ್
ಎಲ್ಲರೂ ಹಾಡ್ತಾ ಇದ್ದಿದ್ದನ್ನು ಹಾಡ್ತಾ ಇದ್ದನ್ನು ಗಮನಿಸ್ತಾ ಗಮನಿಸ್ತಾ ನನ್ನೊಳಗೆ ನಾನೇ ಕಲಿತಾ ಬೆಳೀತಾ ಹೋದೆ. ಜನಪದ ಮತ್ತು ಶಾಸ್ತ್ರೀಯ ಹೇಗೆ ಅದು ಭಿನ್ನ ಅಂತ ಆ ಒಂದು ವ್ಯತ್ಯಾಸವನ್ನು ಗಮನಿಸೋದಕ್ಕೋಸ್ಕರ ಶಾಸ್ತ್ರೀಯವನ್ನು ಅಭ್ಯಾಸ ಮಾಡಿದೆ.
ಹ್ಮ್
ಶಾಸ್ತ್ರೀಯ ಜೂನಿಯರ್ ಮತ್ತು ಸೀನಿಯರ್ವರೆಗೂ ಕೂಡ ನಾನು ಕರ್ನಾಟಕ ಶಾಸ್ತ್ರೀಯವನ್ನು ಅಭ್ಯಾಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಕರ್ನಾಟಕ ಶಾಸ್ತ್ರೀಯವನ್ನು ಅಭ್ಯಾಸ ಮಾಡಿದರೂ ಕೂಡ ನನ್ನ ಮೂಲ ಇಷ್ಟ ಅಥವಾ ನಾನು ತುಂಬ ಇಷ್ಟಪಡೋದು ಜನಪದ ಗೀತೆಗಳನ್ನೇ.
ಹ್ಮ್. ನೀವು ಜನಪದ ಕಲಿತಾನೆ ಇನ್ನೊಂದು ದಿಕ್ಕಿಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತನೂ ಕಲಿತೀರಾ, ಭರತನಾಟ್ಯದ ಬಗ್ಗೆನೂ ಆಸಕ್ತಿ ಇರುತ್ತೆ. ಈ ಹೊರಳಿಕೆ ಹೇಗೆ ಸಾಧ್ಯ ಆಯ್ತು?
ನನಗೆ ಜನಪದ ಕಲಿಕೆ ಅಂತ ಅಂದ್ಕೊಳ್ಳೋದಕ್ಕಿಂತ ನಾನು ಜನಪದ ಗ್ರಹಿಕೆ ಅಂತ ಅನ್ಕೋತೀನಿ. ಅದು ಸೆಳೆದಿದ್ದು ನನ್ನ, ನಾನು ಅದನ್ನು ಗಮನಿಸ್ತಾ ಹೋದೆ.
ಹ್ಮ್ ಹ್ಮ್
ಎಲ್ಲರೂ ಹಾಡ್ತಾ ಇದ್ದಿದ್ದನ್ನು ಹಾಡ್ತಾ ಇದ್ದನ್ನು ಗಮನಿಸ್ತಾ ಗಮನಿಸ್ತಾ ನನ್ನೊಳಗೆ ನಾನೇ ಕಲಿತಾ ಬೆಳೀತಾ ಹೋದೆ.
ಹ್ಮ್ ಹ್ಮ್
ಈ ಜನಪದವನ್ನು ಹಾಡ್ತಾ ಹಾಡ್ತಾ ಅಥವಾ ಜನಪದ ಸಾಹಿತ್ಯದ ಬಗ್ಗೆ ಅದು ಸುಮ್ಮನೆ ನಾನು ಎಲ್ಲವನ್ನ ಗ್ರಹಿಸ್ತಾ ಗ್ರಹಿಸ್ತಾ ಎಲ್ಲವನ್ನ ತಿಳ್ಕೊಳ್ತಾ ಹೋದಾಗೆ ಜನಪದ ಮತ್ತು ಶಾಸ್ತ್ರೀಯ ಹೇಗೆ ಅದು ಭಿನ್ನ ಅಂತ ಆ ಒಂದು ವ್ಯತ್ಯಾಸವನ್ನು ಗಮನಿಸೋದಕ್ಕೋಸ್ಕರ ಶಾಸ್ತ್ರೀಯವನ್ನು ಅಭ್ಯಾಸ ಮಾಡಿದೆ.
ಹ್ಮ್ ಹ್ಮ್
ಶಾಸ್ತ್ರೀಯ ಜೂನಿಯರ್ ಮತ್ತು ಸೀನಿಯರ್ವರೆಗೂ ಕೂಡ ನಾನು ಕರ್ನಾಟಕ ಶಾಸ್ತ್ರೀಯವನ್ನು ಅಭ್ಯಾಸ ಮಾಡಿದ್ದೀನಿ.
ಹ್ಮ್ ಹ್ಮ್
ಕರ್ನಾಟಕ ಶಾಸ್ತ್ರೀಯವನ್ನು ಅಭ್ಯಾಸ ಮಾಡಿದರೂ ಕೂಡ ನನ್ನ ಮೂಲ ಇಷ್ಟ ಅಥವಾ ನಾನು ತುಂಬ ಇಷ್ಟಪಡೋದು ಜನಪದ ಗೀತೆಗಳನ್ನೇ.
ಹ್ಮ್ ಹ್ಮ್.
ಪ್ರಥಮ ಆದ್ಯತೆ ನನಗೆ ಜನಪದಕ್ಕೆ.
ಭರತನಾಟ್ಯ?
ಅದೇ ನಾನು ಜನಪದ ಅನ್ನೋದನ್ನೇ ಸುತ್ತಾಕ್ತಾ ಸುತ್ತಾಕ್ತಾ ಹೋದ ಹಾಗೆ ಜನಪದ ಪ್ರಕಾರಗಳಲ್ಲಿ ಜನಪದ ನೃತ್ಯ ಆಗಿರ್ಬೋದು, ಕರಗ ವೀರಗಾಸೆ ಅಥವಾ ಈ ಥರದವನ್ನೆಲ್ಲ ನಾನು ಕೋಲಾಟ ಇಂಥವನ್ನೆಲ್ಲ ನಾನು ಅಭ್ಯಾಸ ಮಾಡ್ತಾ, ಮೂಲತಃ ನಾನು ಶಿಕ್ಷಕಿ ಆಗಿರೋದ್ರಿಂದ ಮಕ್ಕಳಿಗೆ ಕಲಿಸ್ತಾ, ಮತ್ತು ಭರತನಾಟ್ಯ ಕೂಡ ಹೇಗೆ ನಾನು ಕೂಡ ಹೀಗೆ ಜನಪದ ಕಲೆಯ ಆಸಕ್ತಿ ಜೊತೆಗೆ ಭರತನಾಟ್ಯವನ್ನು ಕೂಡ ಒಂಚೂರು ಅಭ್ಯಾಸ ಮಾಡಿದ್ರೆ ನಾನು ವ್ಯತ್ಯಾಸ ಕಂಡುಕೊಳ್ಬೋದು, ಇನ್ನೂ ಆಳಕ್ಕೆ ಇಳಿಬೋದು ಅನ್ನೋ ಮನೋಭಾವನೆಗೆ ಒಂದಷ್ಟು ಮೂಲವನ್ನು ಭರತನಾಟ್ಯದ ಕೆಲವು ಪಟ್ಟುಗಳನ್ನು, ಆರಂಭಿಕ ಒಂದಷ್ಟು ನೃತ್ಯದ ಕೆಲವೊಂದು ಪ್ರಕಾರವನ್ನು ಭರತನಾಟ್ಯವನ್ನು ಅಭ್ಯಾಸ ಮಾಡಿದೆ.
ಹ್ಮ್ ಹ್ಮ್ ಹ್ಮ್. ಒಂದು ಕಲೆಯ ಆಸಕ್ತಿ. ಹ್ಮ್ ಹ್ಮ್ ಹ್ಮ್. ಓಕೆ. ಈಗ ನಿಮ್ಮ ಬದುಕು, ಬರಹ, ನಿಮ್ಮ ಕೆಲಸ ಎಲ್ಲಾನು ನೋಡ್ತಾ ಎಲ್ಲೋ ಒಂದ್ ಕಡೆ ನೀವು ನೆಲಮೂಲದ ಸಂಸ್ಕೃತಿಗಳಿಗೆ ಹೆಚ್ಚಿನ ಮಾನ್ಯತೆ ಕೊಡ್ತೀರಾ. ಆ ಸೆಳೆತ ಉಂಟಾಗಿದ್ದೇಕೆ ಮತ್ತೆ ಆ ಇದ್ರಲ್ಲಿ ಕೆಲಸ ಮಾಡ್ಬೇಕು ಅನ್ನೋ ಆಸಕ್ತಿ ನಿಮ್ಗೆ ಹೇಗ್ ಬಂದದ್ದು ಮೇಡಮ್?
ಅದೇ ಇವಾಗಲೇ ಹೇಳಿದ ಹಾಗೆ ಮದುವೆಗಳಲ್ಲಿ ಹೇಳ್ತಾ ಇದ್ದಂತಹ
ಹ್ಮ್ ಹ್ಮ್
ಮದುವೆ ಹಾಡುಗಳಾಗಿರ್ಬೋದು, ಅಥವಾ ಮನೆಗಳಲ್ಲಿ ಮಾಡ್ತಿರೋ ಪೂಜೆ ಮಾಡ್ತಿರುವಾಗ ಹೇಳ್ತಾ ಇದ್ದಂತಹ ಹಾಡುಗಳಾಗಿರ್ಬೋದು, ಅದು ನನ್ನ ತುಂಬ ಸೆಳೀತಾ ಇತ್ತು.
ಹ್ಮ್ ಹ್ಮ್
ಸೆಳೀತಾ ಸೆಳೀತಾ ಆರಂಭದಲ್ಲಿ ನನಗೆ ಆಸಕ್ತಿ, ಹಾಡೋದಕ್ಕೆ ಇಷ್ಟ ಅಂತವುಗಳನ್ನ ನಾನೇನು ಮಾಡಿದೆ, ಬೆರೆತು ಅವುಗಳ ಜೊತೆಗೆ ನಾನು ಹಾಡ್ತಾ ಇದ್ದೆ.
ಹ್ಮ್
ನಂತರದಲ್ಲಿ ಜನಪದ ಅನ್ನೋದು ನನಗೆ ಜಾಸ್ತಿ ಅದ್ರ ಬಗ್ಗೆ ಒಂದು ಕುತೂಹಲ ಮೂಡ್ತಾ ಹೋಯಿತು. ಹೇಗೆ ಏನು ಇದು, ಹೇಗೆ ಹೇಗೆ ತಿಳ್ಕೋಬೇಕು ಅಂತ ಅದ್ರ ಸುತ್ತನೇ ಕೆಲಸ ಮಾಡೋದಕ್ಕೆ, ಅದ್ರ ಸುತ್ತನೇ ಹೋದರೆ ಜನಪದ ಗೀತೆ, ಇಲ್ಲ ಜನಪದ ನೃತ್ಯ, ಇಲ್ಲ ಜನಪದ ಸಾಹಿತ್ಯ, ಹೀಗೆ ಅದರ ಸುತ್ತಲೇ ಸುತ್ತಾ ಸುತ್ತ ಸುತ್ತ ಅದರ ಜೊತೆಗೆ ಸಾಕಷ್ಟು ನಾನು ಒಡನಾಟ ಇಟ್ಕೋಬೇಕು ಅಂತೇಳಿ ಎಲ್ಲ ಕಡೆ ಹೋಗಿ ಹೋಗಿ ಅದರ ಬಗ್ಗೆನೇ ಜಾಸ್ತಿ ಒಂದಷ್ಟು ಕೆಲಸ ಮಾಡೋಕ್ಕೆ ಶುರು ಮಾಡಿ.
ಹ್ಮ್
ಕೆಲಸ ಮಾಡೋದೇನಿಲ್ಲ, ಅದನ್ನು ಕಲಿಯೋದು, ಅದರ ಬಗ್ಗೆ ಮಾತುಗಳನ್ನು ಕೇಳೋದು, ಅದ್ರ ಬಗ್ಗೆ ಪ್ರಶ್ನೆ ಕೇಳಿ ತಿಳ್ಕೊಳ್ಳೋದು, ಈ ರೀತಿ ಒಂದಷ್ಟು ಕೆಲಸವನ್ನು ಮಾಡೋಕ್ಕೆ ಆರಂಭ ಮಾಡಿದೆ.
ಮತ್ತೆ ಜನಪದ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಭರತನಾಟ್ಯ ಇದೆಲ್ಲದರ ಜೊತೆಗೆ ನೀವು ರಂಗಭೂಮಿಯತ್ತ ಬರ್ತೀರಾ. ಈ ರಂಗಭೂಮಿ ಯಾನ ಹೇಗೆ ಶುರುವಾಯಿತು, ಅದರ ನಿಮ್ಮ ಅನುಭವಗಳನ್ನ ಹೇಳ್ಬೋದಾ?
ಈಗ ನನ್ನ ಸಕಲೇಶ್ಪುರದಲ್ಲಿ ನಾನು ಆರಂಭಿಕವಾಗಿ ಪ್ರಾಥಮಿಕ ಶಾಲೆ ಓದಿದ್ದು ಸಕಲೇಶ್ಪುರದ ಶಾಪ್ ಸಿದ್ದೇಗೌಡ ಪ್ರಾಥಮಿಕ ಶಾಲೆಯಲ್ಲಿ. ಈ ಸಕಲೇಶ್ಪುರ ಅನ್ನೋದೇ ಒಂದು ಸಾಂಸ್ಕೃತಿಕವಾದಂಥ ಕೇಂದ್ರ. ಅದು ಪ್ರಕೃತಿ ಸಾಂಸ್ಕೃತಿಕವಾಗಿ ಅದೊಂಥರ ನನಗೆ ತುಂಬ ವೈಭವವಾಗಿರುವಂಥ ಊರು ಅಂತಲೇ ಅನಿಸುತ್ತೆ.
ಪ್ರಕೃತಿ ಜೊತೆಗೆ.
ಬಹುಶಃ ಅದು ನನ್ನೂರು ಅನ್ನೋ ಆಪ್ತತೆಗೋ ಏನೋ ಅದು ಚಂದವಾದದ್ದು. ಅಲ್ಲಿ ಸಕಲೇಶ್ಪುರದಲ್ಲಿ ಆ ಶಾಪ್ ಸಿದ್ದೇಗೌಡ ಸ್ಕೂಲ್ ಅನ್ನೋದೇ ಒಂದು ಸಾಂಸ್ಕೃತಿಕವಾದಂಥ ಕೇಂದ್ರ. ತುಂಬ ಅಲ್ಲಿನ ಎಲ್ಲ ಶಿಕ್ಷಕರು, ನನ್ನ ಸಹಪಾಠಿಗಳು ಎಲ್ಲೂ ಕೂಡ ಅದನ್ನು ತುಂಬ ಚೆನ್ನಾಗಿ ಅದ್ರ ಬಗ್ಗೆ ಸಾಂಸ್ಕೃತಿಕವಾದ ಕಾರ್ಯಕ್ರಮಗಳನ್ನು ಶಿಕ್ಷಕರು ಕಲಿಸ್ತಾ ಇದ್ರು, ಜೊತೆಗೆ ಮಕ್ಕಳು ಕೂಡ ಕಲಿತಾ ಇದ್ರು. ಆಗ ನಮಗೆ ಅಲ್ಲಿ ಸಕಲೇಶ್ಪುರದಲ್ಲಿ ಪ್ರತಿ ವರ್ಷವೂ ಕೂಡ ದನಗಳ ಜಾತ್ರೆ ನಡೆಯುತ್ತೆ, ಸಕಲೇಶ್ಪುರ ಸ್ವಾಮಿ ರಥೋತ್ಸವ. ಆಗ ಅಲ್ಲಿ ನಾಟಕ ಸ್ಪರ್ಧೆಗಳನ್ನು ಇಡ್ತಾರೆ. ಅಲ್ಲಿ ಮಕ್ಕಳಿಗೆ ಕಿರಿಯರ ವಿಭಾಗ, ಹಿರಿಯರ ವಿಭಾಗ ಅಂತ ಇತ್ತು. ಹಾಗಾಗಿ ನಮ್ಮ ಶಾಲೆ ಪ್ರತಿ ವರ್ಷವೂ ಒಂದೊಂದು ನಾಟಕ. ಆ ಸಂದರ್ಭದಲ್ಲಿ ಐತಿಹಾಸಿಕ ನಾಟಕಗಳನ್ನೇ ಕಲಿಸ್ತಾ ಇದ್ರು. ಆವಾಗ ನಾನು ಎಚ್ಚಮ ನಾಯಕ, ರಕ್ಕಸ ತಂಗಡಿ, ಆಮೇಲೆ ಕಲಾ ತಪಸ್ವಿ, ಹೀಗೆ ಮುಂತಾದಂಥ ಐತಿಹಾಸಿಕ ನಾಟಕಗಳನ್ನು ಮಾಡಲಿಕ್ಕೆ ಆರಂಭ ಮಾಡಿದ್ವಿ. ಆ ಆರಂಭ ದಿನಗಳಲ್ಲಿ ನನಗೆ ಶಿಕ್ಷಕರು ಕಲಿಸಿದಂಥ ಆ ರಂಗಭೂಮಿಯಲ್ಲಿ ನಾನು ತೊಡಗೋಕೆ ಶುರು ಮಾಡಿದೆ. ಅದು ನನಗೆ ತುಂಬ ಇಷ್ಟವಾಗ್ತದೆ. ನಾನು ಯಾವಾಗ ಅಭಿನಯಿಸ್ತಾ ಇದ್ದೆ, ಎಲ್ಲರೂ ಕೂಡ ಯಾವಾಗ ಶಿಕ್ಷಕರು ಶಬಾಷ್ ಅನ್ನೋರು, ವೇದಿಕೆ ಮೇಲೆ ನಾನು ಅಭಿನಯಿಸುವಾಗ ಪ್ರೇಕ್ಷಕರು ಕೂಡ ಚಪ್ಪಾಳೆ ಹೊಡೆಯೋರು, ನನ್ನ ಬಂದು ತಲೆ ಸೋರಿ ತುಂಬ ಚೆನ್ನಾಗಿ ಮಾಡಿದೆ ಅಮ್ಮ ಅಂತ ಅನ್ನೋರು. ನನಗೆ ಒಂದು ರೀತಿ ಭಾಳ ತುಂಬ ನನಗೆ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಆ ನಿಟ್ಟಿನಲ್ಲಿ ರಂಗಭೂಮಿ ಬಗ್ಗೆ ಆಸಕ್ತಿ ಬೆಳೆಸ್ಕೊಂಡು ಹೋದೆ. ಮಧ್ಯದಲ್ಲಿ ನಾನು ನನ್ನ ಓದಿನ ಬಗ್ಗೆ ಜಾಸ್ತಿ ಒಂದಷ್ಟು ಏಕಾಗ್ರತೆ ಮೂಡಬೇಕು, ಅದ್ರ ಬಗ್ಗೆ ನಾನು ಕೆಲಸ ಮಾಡಬೇಕು, ಓದಿನ ಬಗ್ಗೆ ತೊಡಗಿಸ್ಕೋಬೇಕು ಅಂತ ಇದನ್ನು ಸ್ವಲ್ಪ ಸ್ಥಗಿತ ಮಾಡಿಕೊಂಡೆ. ಅಂದರೆ ನಿಲ್ಲಿಸಿದ್ದಲ್ಲ, ಒಂದಷ್ಟು ಅದರಿಂದ ಸ್ವಲ್ಪ ದೂರ ಇದ್ದೆ. ನನಗೆ ಕೆಲಸ ಸಿಕ್ಕಿದ ನಂತರ, ನಾನು ಸರ್ಕಾರಿ ನೌಕರಿಗೆ ಸಿಕ್ಕಿದ ನಂತರ ಮತ್ತೇನಾಯಿತು ಅಂದರೆ ಆಸಕ್ತಿ ಮತ್ತೆ ಕೆರಳೋಕೆ ಶುರುವಾಯಿತು. ರಾಜ್ಯ ಸರ್ಕಾರಿ ನೌಕರರ ಕೆಲವು ಕ್ರೀಡಾಕೂಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸ್ಪರ್ಧೆಗಳೆಲ್ಲ ಇದ್ದಾಗ ಮತ್ತು ನನಗೆ ನನ್ನ ಸಿಕ್ಕಿದವರು ಕೂಡ ನನ್ನ ಸ್ನೇಹಿತರು ಹಾಗೇ ಇದ್ದರು. ಅಲ್ಲೊಂದಷ್ಟು ನಾಟಕಗಳನ್ನು ಮಾಡಲಿಕ್ಕೆ ಶುರು ಮಾಡಿದೆ.
ಹೀಗೆ ಪ್ರಶಸ್ತಿಗಳು ಬರ್ತಾ ಇತ್ತು. ಅತ್ಯುತ್ತಮ ಶ್ರೇಷ್ಠ ನಟಿ ಅನ್ನೋ ಪ್ರಶಸ್ತಿ, ಅವೆಲ್ಲ ಒಂದು ರೀತಿ ನನಗೆ ಹೆಮ್ಮೆ ತರುವಂಥ ವಿಚಾರ.
ಹ್ಮ್.
ಅದಾದ ನಂತರ ನಾನು ಕೆಲಸಕ್ಕೆ ಸರ್ಕಾರಿ ನೌಕರಿ ಸಿಕ್ಕಿದ ಮೇಲೆ ಅಲ್ಲಿನ ಒಂದಷ್ಟು ಸ್ಪರ್ಧೆಗಳಿಗೆ ನಾಟಕ ಬೇಕು ಅಂಥೇಳಿ ಒಂದಷ್ಟು ನಾಟಕಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ವಿ.
ಹ್ಮ್. ಹ್ಮ್.
ಅದಾದ ನಂತರ ನಾನು ಮೂಲತಃ ಶಿಕ್ಷಕಿ ಅಂತ ಹೇಳಿದ್ರಿಂದ ಮಕ್ಕಳಿಗೆ ಮಾಡಿಸ್ಬೇಕಲ್ಲ, ಹಾಗಾಗಿ ನಾನೇ ಕೆಲವು ನಾಟಕಗಳನ್ನು, ಕಿರು ನಾಟಕಗಳನ್ನು, ಅಂದರೆ ಸಾಂದರ್ಭಿಕವಾಗಿ ಯಾವುದಾದ್ರೂ ಕಾರ್ಯಕ್ರಮ, ಅರಿವು ಕಾರ್ಯಕ್ರಮಗಳಿದ್ದಾಗ ಅದ್ರ ಬಗ್ಗೆ ಸಣ್ಣ ಸಣ್ಣ ಪ್ರಹಸನಗಳನ್ನು ಬರೆದು ಅದನ್ನು ಮಕ್ಕಳಿಗೆ ಕಲಿಸೋದ್ರ ಮೂಲಕ ಹೀಗೆ ರಂಗಭೂಮಿ ಚಟುವಟಿಕೆಗಳು ನಿರಂತರವಾಗಿ ನಡ್ಕೊಂಡು ಬರ್ತಾನೆ.
ಹ್ಮ್. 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 ಹ್ಮ್.